ಹಲೋ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ GB ಅಂತ. ನಿನ್ನೆ ನಾನು ಫೇಸ್ಬುಕ್ನಲ್ಲಿ ಯಾವ ಥರ ಅನ್ನೋನ್ ಪರ್ಸನ್ಗಳು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ, ಆಮೇಲೆ ನಮ್ಮ ಕಡೆ ವಾಟ್ಸಪ್ ಪುಸಲಾಯಿಸಿ, ಒಳ್ಳೆಯವ್ರ ಥರ ಸೋಗು ಹಾಕ್ಕೊಂಡು ನಮ್ಮ ಹತ್ರ ವಾಟ್ಸಪ್ ನಂಬರ್ ತೊಗೊಂಡು ಆಮೇಲೆ ಯಾವ ಥರ ನ್ಯೂಡ್ ವಿಡಿಯೋ ಕಾಲಿಂಗಿಗೆ ಜನರನ್ನು ಸಿಕ್ಸ್ತಾರೆ ಅಂತ ಹೇಳಿದ್ದೆ ನಿಮಗೆ. ಇವತ್ತು ಬೇರೆ ಒಂದು ಫ್ರಾಡ್ ಥರ ಇರೋ ಫ್ರಾಡೇ ಅದು. ಅದು ಇವತ್ತು ನನ್ನ ಮೊಬೈಲಿಗೆ ಒಂದು ಮೆಸೇಜ್ ಬಂದಿತ್ತು. ಆ ಮೊಬೈಲ್ ನಿಮ್ಗೆ ಹೇಳಿದರೆ ನಿಮ್ಗೆ ಗೊತ್ತಾಗತ್ತೆ ನೋಡಿ. "Hi, I have some official good news for you to make a fortune. Bangalore officially launched high yield digital gold short term investment. No need to worry about risks. Government supervision throughout the process and can be operated on mobile phones. The minimum daily return for each investment is 10 to 25%. You can withdraw cash at any time. They only accept recommendations from old customers to join. If you are interested, you can try it." ಇಲ್ಲಿ ಇವರು ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಗ್ರೂಪಿಗೆ ಜಾಯಿನ್ ಮಾಡ್ರೆ ಇವರು ಮುಂದೆ ನಮ್ಮದೆಲ್ಲ ಇನ್ವೆಸ್ಟ್ಮೆಂಟ್ ತೊಗೊಂಡು ಹೋಗೋರು. ಇವ್ರ ಪ್ರೊಸೆಸ್ ಥರ ಆದರೆ ಇವರೆಲ್ಲ ಇದು ಮಾಡೋರು ಇವರು. ನಾನು ವಾಪಸ್ ಮೆಸೇಜ್ ಕಳಿಸ್ದೆ, "Who give the number?" ಅಂತ ಮೆಸೇಜ್ ಕಳಿಸಿದ್ದೆ ಅವರಿಗೆ. ಅವರು ನನಗೆ ರಿಪ್ಲೈ ಮಾಡಲಿಲ್ಲ ಅವರು. ಅಂದರೆ ಇವನು ಬೆಂಗಳೂರು ಕಂಪ್ನಿ ಅಂತ ಹೇಳ್ಕೊಂಡು ಮೆಸೇಜ್ ಕಳಿಸಿದ್ದಾನೆ ಇವನು, ಈ ವಾಟ್ಸಪ್ ಮಾಡಿ ಗ್ರೂಪ್ ಮಾಡ್ಕೊಂಡವನು. ಬಟ್ ಇವನ ನಂಬರನ್ನ ನಾನು ಟ್ರೂ ಕಾಲರಲ್ಲಿ ಹಾಕಿದರೆ ಇವ್ರದ್ದು ರಾಜಸ್ಥಾನದಲ್ಲಿ ತೋರಿಸ್ತಾ ಇದೆ. ಅಂದರೆ ಇವ್ರು ರಾಜಸ್ಥಾನದಲ್ಲೇ ಕೂತು ಇಲ್ಲಿ ಕರ್ನಾಟಕದಲ್ಲಿ ಎಲ್ಲ ಹೊಂಚು ಹಾಕಿ ನಮ್ಮ ಜನರದ್ದೆಲ್ಲ ಹಣ ಈ ಥರ ಲಪ್ಟಾಯಿಸ್ಬೇಕು ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ಆಸೆ ತೋರಿಸಿ ಇವರು ಹೊಂಚು ಹಾಕ್ಕೊಂಡು ಕೂತಿದ್ದಾರೆ ಅಂತ ಗೊತ್ತಾಗತ್ತೆ. ಯಾರು ಸಿಂಪಲ್ ಯಾರಿಗಾರು ಇದು ಗೊತ್ತಾಗತ್ತೆ. ಇವರು ಹೇಳೋದು ಇಲ್ಲಿ ಬೆಂಗಳೂರು ಹೆಸರಾದರೂ ಇವ್ರ ನಂಬರೇ ಎಲ್ಲೋ ಇರುತ್ತೆ. ಉತ್ತರ ಭಾರತೀಯರು ಬರೀ ಇದೇ ಥರ ವಂಚನೆ ಮೋಸನೇ ಅವ್ರದ್ದು ಎಲ್ಲ ಕಡೆ ಅವ್ರದ್ದು. ಈಗ ಪೊಲೀಸರೆಲ್ಲ ಸ್ಟ್ರಿಕ್ಟ್ ಮಾಡ್ರೂ ಪೂರ್ತಿಯಾಗಿ ಇವರದ್ದು ಉಪಟಳ ನಿಂತಿಲ್ಲ. ಹೊಸ ಹೊಸ ದಿವಸ ಹೊಸ ಹೊಸ ಥರದ್ದು ಇವರದ್ದು ಏನಾರು ಒಂದು ಸೋಗು ಹಾಕ್ಕೊಂಡು ಬಂದು ವಂಚನೆ ಮಾಡುವಂಥದ್ದು ಇದ್ದೇ ಇರುತ್ತೆ ಅವ್ರದ್ದು. ಇದು ಮುಗಿಯದ ಕತೆ ಆಗಿಬಿಟ್ಟಿದೆ ಈಗ. ಈಗ ಮನೆ ಮನೆ ಕಳ್ಳತನದಕ್ಕಿಂತ ಪೊಲೀಸ್ ಇಲಾಖೆಯವರಿಗೂ ಪಾಪ ಈ ಸೈಬರ್ ಕ್ರೈಮಿಂದ ದೊಡ್ಡ ಹಾವಳಿ ಆಗಿಬಿಟ್ಟಿದೆ. ಆದಷ್ಟು ಜನರಲ್ಲಿ ನಮಗೆ ಅನಿಸಿದ್ದು, ನಮಗೆ ಕಂಡು ಬಂದಿದ್ದು ಏನೇನಿದೆ ಅದನ್ನು ಜನರಿಗೆ ಹೇಳಿ ಜನರು ಆನ್ಲೈನ್ ಫ್ರಾಡ್ ಆಗದೇ ಇದ್ದಂಗೆ ತಡೆಯುವುದೇ ನನ್ನ ಉದ್ದೇಶ ಅಂತ ಹೇಳ್ತೇನೆ. ದಯವಿಟ್ಟು ನನ್ನ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಅಂತ ಕೇಳ್ಕೊತೇನೆ. ನನಗೆ ಡೈಲಿ ಏನೇನು ಈ ಥರ ಕಂಡು ಬರುತ್ತಾ ಎಲ್ಲ ವಿಷಯ ತಮ್ಮೊಂದಿಗೆ ನಾನು ಶೇರ್ ಮಾಡ್ತೇನೆ. ನಿಮ್ಮ ಬೆಂಬಲ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಹಿಂದಿರ್ತೀನಿ, ರಿಟರ್ನ್ ಹೊಸ ವಿಡಿಯೋದೊಂದಿಗೆ ಬರ್ತೀನಿ ಅಂತ ಹೇಳ್ತಾ, okay, good night, bye bye everybody, bye.